ಇತ್ತೀಚಿನ ದಿನಗಳಲ್ಲಿ ಯಾಕೋ ಸ್ಯಾಂಡಲ್ವುಡ್ನಲ್ಲಿ ಏನಾಗಿದೆಯೋ ಗೊತ್ತಿಲ್ಲ, ನಾನು ಮಾಡಿದ್ದೇ ರೂಲ್ಸು, ನಾನು ಇರೋದೇ ಹಿಂಗೆ, ನಾನು ಬದುಕೋದೇ ಹಿಂಗೆ, ನಾನು ಹೇಳೋದೇ ಹಿಂಗೆ ಅನ್ಕೊಂಡೇನಾದ್ರೂ ಕೂಡ ಜೀವನ ಮಾಡ್ತಾ ಇದ್ದಾರಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸುದೀಪ್ ಇದಾರಾ ಅನ್ನುವಂಥ ಪ್ರಶ್ನೆ. ಯಾಕೆ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಎಲ್ಲೋ ಒಂದ್ ಕಡೆ ದುರಹಂಕಾರ ಜಾಸ್ತಿ ಆಗೋಯ್ತಾ ಹಾಗಾದ್ರೆ ಕಿಚ್ಚ ಸುದೀಪ್ಗೆ ಅನ್ನುವಂಥ ಪ್ರಶ್ನೆ. ಯಾಕೆ ಹೇಳ್ತಾ ಇದ್ದೀವಿ ಅನ್ನೋದಾದ್ರೆ, ಇವತ್ತಿನ ಫೋಕಸ್ನ ಪವರ್ ಕಾರ್ಯಕ್ರಮದಲ್ಲಿ ಕಿಚ್ಚನ ದುರಹಂಕಾರಕ್ಕೆ ನಟ್ಟು ಬೋಲ್ಟು ಟೈಟ್ ವಿಶೇಷ ಕಾರ್ಯಕ್ರಮ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ, ನಾನು ಶಿವು ರಾನರಾಪುರ. ಕಿಚ್ಚನ ದುರಹಂಕಾರಕ್ಕೆ ನಟ್ಟು ಬೋಲ್ಟು ಟೈಟ್ ಯಾಕೆ ಈ ವಿಚಾರ ಹೇಳ್ತಾ ಇದ್ದೀವಿ? ದುರಹಂಕಾರಕ್ಕೆ ನಟ್ಟು ಬೋಲ್ಟು ಟೈಟ್ ಆಯ್ತಾ? ಈ ನಟ್ಟು ಬೋಲ್ಟ್ ಕತೆ ಏನು? ಇದೆಲ್ಲರಿಗೂ ಕೂಡ ನಿಮ್ಗೆ ಗೊತ್ತಿರುವಂತ ವಿಚಾರ. ಯಾಕಂದ್ರೆ ಸರ್ಕಾರದಲ್ಲಿರುವಂತ ಒಂದಷ್ಟು ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟ ಹಾಗೆ DCM DK Shivakumar ಅವರು ನೇರವಾಗಿ ವಿಧಾನಸೌಧದ ಮೆಟ್ಟಿಲುಗಳ ಮುಂದೆ ನಡೆದಂತ ಕಾರ್ಯಕ್ರಮದಲ್ಲಿ ಸ್ಯಾಂಡಲ್ವುಡ್ಗೆ ಟಾಂಗ್ ಕೊಟ್ಟಿದ್ರು, ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ. DKಶಿಯ ನಟ್ಟು ಬೋಲ್ಟ್ ಹೇಳಿಕೆ ವಿಚಾರ ಭಾರಿ ಸದ್ದು ಮಾಡಿತ್ತು ಆ ಸಂದರ್ಭದಲ್ಲಿ. ಸ್ಯಾಂಡಲ್ವುಡ್ ನಾಯಕ, ನಟರು, ನಟಿಯರು ಎಲ್ಲರೂ ಕೂಡ DK Shivakumar ವಿರುದ್ಧ ಮನಸ್ಸಲ್ಲೇ ಬೇಜಾರು ಮಾಡಿಕೊಂಡಿದ್ರು, ಮನಸ್ಸಲ್ಲೇ ಕೋಪ ಮಾಡಿಕೊಂಡಿದ್ರು. ಅದೇ ಹೇಳುವಂತ ಧೈರ್ಯವನ್ನು ಯಾರೂ ಮಾಡಿರಲಿಲ್ಲ. ಸ್ಯಾಂಡಲ್ವುಡ್ನ ಯಾವ ನಟ ನಟಿಯರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ. ಆದ್ರೆ ಕಿಚ್ಚ ಸುದೀಪ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆ ಕೊಡ್ತಾರೆ. ನಟ್ಟು ಬೋಲ್ಟು ಟೈಟ್ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಯಾರನ್ನೂ ಮಾಡಬೇಕಾಗಿಲ್ಲ, ಯಾರ ನಟನ್ನ ಯಾರೂ ಟೈಟ್ ಮಾಡಬೇಕಾಗಿಲ್ಲ, ನಮಗೊತ್ತು ನಾವು ಹೆಂಗಿರ್ಬೇಕು ಅಂತ ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಕೌಂಟರ್ ಹೇಳಿಕೆಯನ್ನ ಕೊಡ್ತಾರೆ. ಅದಾದ ನಂತರದಲ್ಲಿ ಕಿಚ್ಚ ಸುದೀಪ್ ಹಾಗೆ ಎಲ್ಲೋ ಒಂದು ಕಡೆ ಈ ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಸರ್ಕಾರಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಬೇರೆ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಡ್ತಾ ಇದ್ರು, ಸರ್ಕಾರಕ್ಕೆ ಬೆಂಬಲ ಕೊಡ್ತಾ ಇದ್ರು, ನಾವು ಕಾರ್ಯಕ್ರಮ ಮಾಡ್ತಾ ಇರೋದು ನಿಮಗಾಗಿ ಅನ್ನೋ ಲೆಕ್ಕಾಚಾರದಲ್ಲಿ DCM DK Shivakumar ಕೂಡ ಟಾಂಗ್ ಕೊಡ್ತಾರೆ. ನೋಡೋಣ ಯಾರ್ಯಾರು ನಟ್ಟು ಬೋಲ್ಟು ಯಾವಾಗ ಟೈಟ್ ಮಾಡಬೇಕು, ಹೆಂಗ್ ಟೈಟ್ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಕೂಡ ಗುಡುಗಿದ್ರು.
ಅದಾದ ನಂತರದಲ್ಲಿ ನೋಡೋದಾದ್ರೆ ಸುದೀಪ್ ಅವರು ಎಡವಟ್ಟು ಮಾಡಿಕೊಂಡು ಎಲ್ಲೆಲ್ಲಿ ಯಾಕೆ ಅಹಂಕಾರ ನೆತ್ತಿಗೇರ್ತು, ಎಲ್ಲರೂ ಕೂಡ ಕೋಪ ಅಥವಾ ಪಿತ್ತ ನೆತ್ತಿಗೇರ್ತು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಕಿಚ್ಚ ಸುದೀಪ್ ಕೆಲವೊಂದು ಕಡೆ ದುರಹಂಕಾರ ನೆತ್ತಿಗೇರ್ಬಿಡ್ತಾ ಅನ್ನುವಂಥ ಪ್ರಶ್ನೆ. ಇದು ಒಂದು ವಿಚಾರ ಆಯ್ತು. ಇನ್ನೊಂದು ವಿಚಾರ ಏನಪ್ಪಾ, ಈ ಕಿಚ್ಚ ಸುದೀಪ್ ಮತ್ತೆ ದರ್ಶನ್ ಫ್ಯಾನ್ಸ್ ನಡುವೆ ನಡೀತಾ ಇರುವಂತ ಒಂದಷ್ಟು ವಾರ್ಗಳು. ಕಿಚ್ಚ ಅಭಿಮಾನಿಗಳನ್ನ ಕಂಡ್ರೆ ದರ್ಶನ್ ಅಭಿಮಾನಿಗಳಿಗಾಗೋದಿಲ್ಲ, ದರ್ಶನ್ ಅಭಿಮಾನಿಗಳನ್ನ ಕಂಡ್ರೆ ಕಿಚ್ಚ ಅಭಿಮಾನಿಗಳಿಗಾಗೋದಿಲ್ಲ. ಯಾಕೆ ಈ ಒಂದು ಸಂಘರ್ಷ ಉಂಟಾಗ್ತಾ ಇದೆ? ಇಬ್ಬರೂ ಕೂಡ ಸ್ಟಾರ್ ನಟರು ನೇರವಾಗಿ ಬಂದು ಅಭಿಮಾನಿಗಳಿಗೆ ಏನಾದ್ರು ಸಂದೇಶ ಕೊಟ್ರಾ? ಯಾಕ್ರಪ್ಪ ಈ ಸ್ಟಾರ್ ವಾರ್ ಯಾಕೆ ಬೇಕು ನಿಮ್ಗೆ? ನಮ್ಮ ಅಭಿಮಾನಿಗಳು ನೀವು ಹಿಂಗಿರಿ, ಅಭಿಮಾನಿಗಳು ತಲೆ ಕೆಡಿಸ್ಕೊಳ್ಬೇಡಿ, ಅಭಿಮಾನಿಗಳು ಯಾವುದೇ ವಿಚಾರಕ್ಕೂ ಕೂಡ ಪ್ರತಿಕ್ರಿಯೆ ಕೊಡಬೇಡಿ, ನಿಮ್ಮ ಜೀವನ ನೋಡ್ಕೊಳ್ಳಿ, ನೀವಿದ್ರೆ ನಾವು, ನಮ್ಮಿಂದ ನೀವಲ್ಲ ಅಂತ ಯಾರಾದ್ರೂ ಒಬ್ರು ಅಭಿಮಾನಿಗಳಿಗೆ ಬಂದು ಪ್ರತಿಕ್ರಿಯೆ ಕೊಟ್ರಾ? ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ don't care ಅನ್ನೋ ಹಾಗೆ ಇಬ್ರು ನಡ್ಕೊಂಡ್ರು. ಆದ್ರೆ ದರ್ಶನ್ ಈಗ ಸೆರೆವಾಸದಲ್ಲಿದ್ದಾರೆ, ಆದ್ರೂ ಅಭಿಮಾನಿಗಳಿಗೆ ಬುದ್ಧಿ ಬಂದಿಲ್ವಾ ಅಂತ. ಯಾಕೆ ಎಲ್ಲೋ ಒಂದ್ ಕಡೆ ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಭಿಮಾನಿಗಳು ಈ ಸ್ಟಾರ್ ವಾರ್ ಅಂತ ಹೇಳ್ಕೊಂಡು? ಇತ್ತ ಸುದೀಪ್ ಅವರು ಕೂಡ ಅಭಿಮಾನಿಗಳಿಗೆ ಈ ರೀತಿ ಏನು ಮಾಡೋದು ಬೇಕಾಗಿಲ್ಲ ಅಂತ ಅವರು ಹೇಳಲಿಲ್ಲ, ಇತ್ತ ದರ್ಶನ್ ಕೂಡ ಹೇಳಲಿಲ್ಲ. ಒಬ್ರಾದ್ರೂ ಕೂಡ ನೇರವಾಗಿ ಬಂದು ಅಭಿಮಾನಿಗಳಿಗೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ಹೇಳ್ಬೇಕಾದಂತ ಒಂದು ಧೈರ್ಯ ಆಗಿರ್ಬೋದು, ಬುದ್ಧಿವಾದ ಆಗಿರ್ಬೋದು, ಅಭಿಮಾನಿಗಳು ಮಾಡೋದೆಲ್ಲ ಸರಿ ಅಂತ ಹೇಳೋದೆಷ್ಟು ಸರಿ? ಹಾಗಾದ್ರೆ ಅಭಿಮಾನಿಗಳು ಮಾಡೋದೆಲ್ಲ ಓಕೆ ಅನ್ನೋದಾದ್ರೆ ನಿಮ್ಗೆ ಯಾಕೆ ಬೇಕು ಈ ಸ್ಟಾರ್ ಪಟ್ಟ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಈ ವಿಚಾರದಲ್ಲೂ ಕೂಡ ಸುದೀಪ್ ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆದ್ರೆ ಹಾಗಾದ್ರೆ ಈ ಸ್ಟಾರ್ ವಾರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ ಮಜಾ ತೆಗೆದುಕೊಂಡ್ರೆ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ. ಇದರ ಜೊತೆಗೆ ದೊಡ್ಡ ಎಡವಟ್ಟು ಏನಪ್ಪಾ ಅಂತ ಅಂದ್ರೆ, ಒಬ್ಬ ಸ್ಟಾರ್ ನಟ ಬರೀ ಕರ್ನಾಟಕ ಮಾತ್ರ ಅಲ್ಲ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಈ ಎಲ್ಲಾ ಭಾಷೆಗಳಲ್ಲೂ ಕೂಡ ಸಿನಿಮಾ ಮಾಡುವಂತ ಗ್ರೇಟ್ ಕಿಚ್ಚ ಸುದೀಪ್ ಅವರು ಬರೀ ನಮ್ಮ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇಡೀ ಇಂಡಿಯಾನೇ ಕೂಡ ನೋಡುತ್ತೆ, ಇಂಡಿಯಾದಲ್ಲಿ ಕೂಡ ಫ್ಯಾನ್ಸ್ ಇದ್ದಾರೆ. ಆದ್ರೂ ಕೂಡ ರಮ್ಮಿ ಗೇಮ್ ಪ್ರಮೋಟ್ ಮಾಡ್ತಾರೆ. ಸಾರ್ವಜನಿಕರಿಗೆ ಏನ್ ಸಂದೇಶ ಕೊಡ್ತಾ ಇದ್ದೀರಿ? ರಮ್ಮಿ ಆಡಿ ನೀವು ದುಡ್ಡು ಕಳ್ಕೊಳ್ಳಿ ಅಂತ ಹೇಳ್ತೀರಾ, ಜೀವನ ಹಾಳು ಮಾಡ್ಕೊಳ್ಳಿ ಅಂತ ಹೇಳ್ತೀರಾ? ನಿಮ್ಮ ಅಭಿಮಾನಿಗಳಿಗೆ ನೀವು ಈ ರೀತಿಯಾಗಿ ಪ್ರಮೋಟ್ ಮಾಡಿ ನಿಮ್ಮ ಅಭಿಮಾನಿಗಳ ಬದುಕು ಬರ್ಬಾತ್ ಆಗ್ಲಿ ಅಂತ ಈ ಪ್ರಮೋಟ್ ಮಾಡಿದ್ರೆ ಹಾಗಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರಕರ್ತರು ಒಂದು ಪ್ರಶ್ನೆ ಕೇಳ್ತಾರೆ, ಏನ್ ಸರ್ ನೀವು ರಮ್ಮಿ ಆ ಒಂದು ಆನ್ಲೈನ್ ಗೇಮ್ ಅದಕ್ಕೆ ಪ್ರಮೋಟ್ ಮಾಡಿದ್ರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತೀರಿ ಅನ್ನೋ ವಿಚಾರಕ್ಕೆ CM ಇದ್ದಾರೆ, PM ಇದ್ದಾರೆ, ನೋಡ್ಕೊಳ್ತಾರೆ, ನಮಗೂ ನಿಮಗೂ ಯಾಕೆ ಅಂತ ಉಡಾಫೆ ಉತ್ತರ ಕೊಡ್ತಾರೆ. ಇದು ಒಬ್ಬ ನಟ, ಸ್ಟಾರ್ ನಟ ಕೊಡುವಂತ ಆನ್ಸರ್ ಇದು, ಉತ್ತರ ಇದು. ಒಬ್ಬ ಸ್ಟಾರ್ ನಟನಿಗೆ ಇರಬೇಕಾಗಿರುವಂತ ಸಾಮಾನ್ಯ ಪರಿಜ್ಞಾನ ಇಲ್ವಾ ಹಾಗಾದ್ರೆ ಕಿಚ್ಚ ಸುದೀಪ್ಗೆ ಅನ್ನೋ ಒಂದು ಪ್ರಶ್ನೆ. ಎಲ್ಲಿ ಹೋದ್ರು ಅಹಂ, ಅಧಿಕಾರ, ನಾನು, ನನ್ನದು ಇದೇ ಆಗೋಯ್ತು ಅವರು ಮೀನಃ. ನಮ್ಮವರು, ನಮ್ಮದು, ನಮ್ಮ ಕರ್ನಾಟಕ, ನಮ್ಮ ಅಭಿಮಾನಿಗಳು ಅಂತ ಬರಲೇ ಇಲ್ವಾ ಹಾಗಾದ್ರೆ ಕಿಚ್ಚ ಸುದೀಪ್ಗೆ ಯಾವತ್ತು ಅಂತ ಉಡಾಫೆ ಉತ್ತರವನ್ನ ಕೊಡ್ಕೊಂಡೇ ಬಂದಂಥವ್ರು. ಇದು ಹೆಂಗಿದೆ ನೋಡಿ, ನಮಗೂ ನಿಮ್ಗೂ ಯಾಕ್ರಿ, PM ಇದ್ದಾರೆ, CM ಇದ್ದಾರೆ, ಯಾರು ಹೆಂಗಾದ್ರೂ ಹಾಳಾಗೋಗ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಉಡಾಫೆ ಉತ್ತರ ಕೊಡ್ತಾರೆ ಅಂದ್ರೆ ಒಬ್ಬ ಸ್ಟಾರ್ ನಟ ಈ ರೀತಿಯಾಗಿ ಉಡಾಫೆ ಉತ್ತರ ಕೊಡಬಹುದಾ ಹಾಗಾದ್ರೆ ಅಂತ. ಇದ್ರ ಜೊತೆಗೆ ದೊಡ್ಡ ಮಟ್ಟದಲ್ಲಿ ಚುನಾವಣಾ ವಿಚಾರಕ್ಕೆ ಸಂಬಂಧಪಟ್ಟಂತೆ 2023 ವಿಧಾನಸಭಾ ಚುನಾವಣೆಯಲ್ಲಿ ಮಾಮಾ ಮಾಮಾ ಅಂತ ಹೇಳ್ಕೊಂಡು ಹೇಳ್ಕೊಂಡು ಬೊಮ್ಮಾಯಿ ಜೊತೆ ಸೇರ್ಕೊಂಡು ಬಿಜೆಪಿಗೆ ಸೋಲಾಗೋಯ್ತು ಅಂತ ಹಲವು ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡ್ತಾರೆ. ಅದು ಬಿಜೆಪಿ ಪರವಾಗಿ, ಚುನಾವಣೆಗೂ ನಮಗೂ ಸಂಬಂಧ ಇಲ್ಲಪ್ಪ, ಚುನಾವಣೆಗೂ ನಮಗೂ ದೂರ ಅಂತ ಹೇಳ್ತಾ ಇದ್ದಂಥವ್ರು ನಂಗೆ ತುಂಬಾ ಆತ್ಮೀಯರು, ನಮ್ಗೆ ಎಲ್ಲೋ ಒಂದ್ ಕಡೆ ಬಾಂಡಿಂಗ್ ಇದೆ, ನಮ್ಗೆ ಮಾಮ ಆಗ್ಬೇಕು ಅಂತ ಹೇಳಿ ಚುನಾವಣಾ ಪ್ರಚಾರಕ್ಕೆ ಒಪ್ಕೊಳ್ತಾರೆ. ಎಲ್ಲೆಲ್ಲಿ ಚುನಾವಣಾ ಪ್ರಚಾರ ಮಾಡಿದ್ರು? ಚಿತ್ರದುರ್ಗದಲ್ಲಿ ಮಾಡ್ತಾರೆ, ಮೊಳಕಾಲ್ಮೂರು, ದಾವಣಗೆರೆ, ಜಗಳೂರಲ್ಲಿ ಮಾಡ್ತಾರೆ, ಶಿಗ್ಗಾವಿಲ್ ಮಾಡ್ತಾರೆ, ಶ್ರೀರಾಮುಲು ಪರವಾಗಿ ಮಾಡ್ತಾರೆ, ಬೊಮ್ಮಾಯಿ ಪರವಾಗಿ ಮಾಡ್ತಾರೆ, ರಾಜುಗೌಡ ಪರವಾಗಿ ಮಾಡ್ತಾರೆ. ಆದ್ರೂ ಕೂಡ ಬಿಜೆಪಿ ಹೀನಾಯವಾಗಿ ಸೋಲಾಗೋಯ್ತು. ಇಲ್ಲೂ ಒಂದು ಎಡವಟ್ಟಾಯ್ತು. ಅಭಿಮಾನಿಗಳಿದ್ದಾರೆ, ಅಭಿಮಾನ ಕೋಟ್ಯಾಂತರ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ಗೆದ್ದೇ ಗೆಲ್ತೀವಿ ಅನ್ನುವಂಥ ಹುಚ್ಚು ರಾಜಕಾರಣದಲ್ಲಿ ಇದೆಯಾ ಈಗಲೂ ಅನ್ನುವಂಥ ಪ್ರಶ್ನೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಇದು 12ನೇ ಸೀಸನ್ ಇದು. ಆದ್ರೆ ಸುಮಾರು ವರ್ಷಗಳಿಂದ ಕೂಡ ನಾನು ಬಿಗ್ ಬಾಸ್ ಮಾಡೋದಿಲ್ಲ, ಸಾಕು ನನಗೆ, ಈ ಬಾರಿ ಲಾಸ್ಟ್ ಮಾಡ್ಬಿಡ್ತೀನಿ, ಕಳೆದ ಬಾರಿ ಲಾಸ್ಟ್ ಮಾಡ್ತೀನಿ, ನೆಕ್ಸ್ಟ್ ಬಾರಿ ಲಾಸ್ಟ್ ಮಾಡ್ತೀನಿ, ಹೀಗೆ ಹೇಳಿ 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 ಅಭಿಮಾನಿಗಳು ಕೂಡ ಕೇಳಿ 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 ಸಾಕಾಗ್ಬಿಟ್ಟಿದ್ದಾರೆ ವಿನಃ ಸುದೀಪ್ ಅವ್ರು ಮಾತ್ರ ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ನಡೆಸ್ಕೊಡೋದನ್ನ ನಿಲ್ಲಿಸಿಲ್ಲ. ಬಿಗ್ ಬಾಸ್ ಈ ಸಲ ಕಿಚ್ಚ ಹೋಗೋದಿಲ್ವಂತೆ, ಕಿಚ್ಚ ಮಾಡೋದಿಲ್ವಂತೆ, ಯಾರು ಹಾಗಾದ್ರೆ ಹೋಸ್ಟ್ ಮಾಡ್ತಾರೆ? ಇದು ಸುಮ್ಮನೆ ನಾಮಕಾವಸ್ಥೆಗೆ ಆಗೋಯ್ತು ವಿನಃ ಸುದೀಪ್ ಅಲ್ಲೂ ಕೂಡ ಕೇರ್ಲೆಸ್, ಅಲ್ಲೂ ಕೂಡ ಅಹಂಕಾರ ದುರಹಂಕಾರ ತೋರ್ಸುದ್ರಾ? ಓ ನಾನಿಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ ಅನ್ನೋ ಅಹಂ ನತ್ತಿಗೇರಿದ್ಯಾ ಕಿಚ್ಚ ಸುದೀಪ್ಗೆ?
ಎಷ್ಟೋ ಬಾರಿ ಹೇಳಿ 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 ಈಗಲೂ ಕೂಡ ಅವರೇ ಮುಂದುವರಿತಾ ಇರೋದು ಎಷ್ಟು ಸರಿ ಹಾಗಾದ್ರೆ? ಈಗ ಈ ಕಿಚ್ಚನ ಅಹಂಕಾರಕ್ಕೆ ಬಿಗ್ ಬಾಸ್ಗೆ ಬೀಗ ಬಿದ್ದು ಹೋಯ್ತಾ ಅಂತ ಕೊನೆಯದಾಗಿ ಎಲ್ಲಿಗೆ ಬರ್ತೀವಿ ಗೊತ್ತಾ? ಮತ್ತೆ ಇದೇ ನಟ್ಟು ಬೋಲ್ಟು ಟೈಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಟ್ಟು ಬೋಲ್ಟು ಟೈಟ್ ಎಲ್ಲಿ ಮಾಡಬೇಕು, ಹೆಂಗ್ ಮಾಡಬೇಕು, ಯಾರು ಮಾಡಬೇಕು ಅದು ನಮಗೂ ಗೊತ್ತು ಅಂತ ಹೇಳ್ದಂಥವ್ರು ಈ ರೀತಿಯಾಗಿ ಈಗ ನಟ್ಟು ಬೋಲ್ಟು ಟೈಟ್ ಮಾಡೋದಕ್ಕೆ ಬಿಗ್ ಬಾಸ್ಗೆ ಬೀಗ ಹಾಕಿಸ್ಬಿಟ್ರಾ? ಬಿಗ್ ಬಾಸ್ಗೆ ಬೀಗ ಹಾಕೋದಕ್ಕೆ ಕಿಚ್ಚ ಸುದೀಪ್ ಕೂಡ ಕಾರಣ ಆಗ್ಬಿಟ್ರಾ? ಬಿಗ್ ಬಾಸ್ ಕೇವಲ 2 ವಾರಕ್ಕೆ ಸೀಮಿತ ಆಯ್ತಲ್ಲ, ಅಹಂಕಾರದಿಂದ ಈ ಬಿಗ್ ಬಾಸ್ ಈ ರೀತಿಯಾಗಿ ಬೀಗ ಬಡಿಸ್ಕೊಂಡು ಎಡವಟ್ಟನ್ನ ಮಾಡ್ಕೊಳ್ತಾ ಅನ್ನುವಂಥ ಪ್ರಶ್ನೆ. ಎಲ್ಲೆಲ್ಲೂ ಎಡವಟ್ಟು, ಎಲ್ಲೆಲ್ಲೂ ಎಡವಟ್ಟು, ಹೇಳಿಕೆಯಲ್ಲಿ ಎಡವಟ್ಟು, ಅಭಿಮಾನಿಗಳ ವಿರುದ್ಧ ಎಡವಟ್ಟು. ಅವ್ರ ನಡವಳಿಕೆ ಹೆಂಗಿದೆ ಹಾಗಾದ್ರೆ? ಅಭಿಮಾನಿಗಳಿಗೆ ಹೆಂಗ್ ಕೊಡ್ತಿದ್ದಾರೆ ಸಾಥಿಯವರು? ಸ್ಟಾರ್ ನಟನಿಗೆ ಇರಬೇಕಾಗಿರುವಂತ ಸಾಮಾನ್ಯ ಜ್ಞಾನ ಕೂಡ ಕಿಚ್ಚ ಸುದೀಪ್ಗೆ ಇಲ್ವಾ ಹಾಗಾದ್ರೆ? ಅಹಂಕಾರ ನೆತ್ತಿಗೇರಿದ್ಯಾ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಇನ್ನು ಮುಂದಾದ್ರೂ ಕೂಡ ಕಿಚ್ಚ ಸುದೀಪ್ ಬಾದ್ಶಾ ಹಾಗೆ ಹೀಗೆ ಅಭಿನಯ ಚಕ್ರವರ್ತಿ ಬಿರುದುಗಳು ಸಿಕ್ಕಾಪಟ್ಟೆ ಇದ್ದಾವೆ. ಆ ಬಿರುದುಗಳಿಂದ ಅಹಂಕಾರ ಇನ್ನೂ ಜಾಸ್ತಿ ಆಯ್ತಾ? ಅಹಂಕಾರ ಅನ್ನುವಂಥ ಕಿರೀಟ ತಲೆ ಮೇಲೆ ಹೊರಿಸ್ಕೊಂಡು ಓಡಾಡ್ತಾ ಇದ್ದಾರ ಕಿಚ್ಚ ಸುದೀಪ್ ಅನ್ನುವಂಥ ಪ್ರಶ್ನೆ. ಈಗ ಕಿಚ್ಚ ಸುದೀಪ್ ರವರ ಅಹಂಕಾರವನ್ನ ಇಳಿಸೋದಕ್ಕೆ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಅವ್ರು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ಕೊಳ್ತಾರೋ ಅಥವಾ ಅವ್ರು ಯಾವ ರೀತಿ ತೆಗೆದುಕೊಳ್ತಾರೋ, ಇನ್ನು ಮುಂದಾದ್ರೂ ಹೆಂಗ್ ಯೋಚನೆ ಮಾಡ್ತಾರೋ, ಇವೆಲ್ಲವನ್ನ ಬಿಟ್ಟು ಬದುಕ್ತಾರಾ? ಸ್ಯಾಂಡಲ್ವುಡ್ಗೆ ಹಲವು ನಾಯಕ ನಟರು, ಹಿರಿಯರು, ರಾಜ್ಕುಮಾರ್ ಅಂತವರು, ವಿಷ್ಣುವರ್ಧನ್ ಅಂತವರು, ಅಂಬರೀಷ್ ಅಂತವರು, ಹಲವು ಗಣ್ಯ ಶಂಕರ್ನಾಗ್ ಅಂತವರು, ಹೀಗೆ ಹಲವು ನಟರು, ಸ್ಟಾರ್ ನಟರು ಬಂದು ಹೋಗಿದ್ದಾರೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ತಮ್ಮದೇ ಆದಂಥ ಕೊಡುಗೆನ ಕೊಟ್ಟು ಹೋಗಿದ್ದಾರೆ. ಆದ್ರೆ ಇಂದಿನ ಸ್ಯಾಂಡಲ್ವುಡ್ನ ಪರಿಸ್ಥಿತಿ ಹೆಂಗಿದೆ? ಅಹಂಕಾರದ ಮದ ಹೇರಿ ಹಲವು ನಾಯಕ ನಟರು ಸ್ಟಾರ್ ಅನ್ನುವಂಥ ಪಟ್ಟ ಏರಿಸಿಕೊಂಡು ಸ್ಯಾಂಡಲ್ವುಡ್ಗೆ ಏನ್ ಗೌರವ ಕೊಡ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರುವಂತ ವಿಚಾರ. ಇನ್ನು ಮುಂದಾದ್ರೂ ಬದಲಾಗ್ತಾರಾ ಕಿಚ್ಚ ಸುದೀಪ್? ಇನ್ನು ಮುಂದಾದ್ರೂ ಅಹಂಕಾರವನ್ನು ಕಮ್ಮಿ ಮಾಡ್ಕೊಳ್ತಾರಾ? ಅಹಂಕಾರ ಅನ್ನೋದಕ್ಕಿಂತ ದುರಹಂಕಾರಕ್ಕೆ ಆ ಮದ ಇಳಿಸ್ಕೊಳ್ತಾರಾ ಅನ್ನೋದನ್ನ ನಾವೆಲ್ಲ ಕೂಡ ಕಾದ್ ನೋಡೋಣ. ಇದಾಗಿತ್ತು ಫೋಕಸ್ ಪವರ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.